ಸಮಾಜ ವಿಜ್ಞಾನ ಅಧ್ಯಾಯ 12 ಶಿಲಾಗೋಳ ಪ್ರಶ್ನೋತ್ತರಗಳು. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. 1. ಭೂಖಂಡಗಳ ಮೇಲ್ಪದರು ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಉತ್ತರ ಶಿಲಾಗೋಳ ಅಥವಾ ಸಿಯಾಲ್. 2. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎನ್ನುವರು. ಉತ್ತರ ಕಾಲ್ದೇರಾ. 3. ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್. ಉತ್ತರ ಮೇಲ್ಮೈ ಅಲೆಗಳು. 4. ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರುತ್ತದೆ. ಉತ್ತರ ಅಂತರ್ಜಲ. 5. ಮರಳು ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಉತ್ತರ ಸಮುದ್ರದ ಅಲೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 6. ಭೂಮಿಯ ಅಂತರಾಳದ 3 ಪ್ರಮುಖ ಪದರಗಳನ್ನು ತಿಳಿಸಿ. ಉತ್ತರ ಭೂಮಿಯ ಅಂತರಾಳದ 3 ಪ್ರಮುಖ ಪದರಗಳು ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ. ಪ್ರಶ್ನೆ 7. ಕಾರ್ಯಾಚರಣೆ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ತಿಳಿಸಿ. ಉತ್ತರ ಕಾರ್ಯಾಚರಣೆಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳು ಜಾಗೃತ ಜ್ವಾಲಾಮುಖಿಗಳು, ಸುಪ್ತ ಜ್ವಾಲಾಮುಖಿಗಳು, ಲುಪ್ತ ಜ್ವಾಲಾಮುಖಿಗಳು. ಪ್ರಶ್ನೆ 8. ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳನ್ನು ತಿಳಿಸಿ. ಉತ್ತರ ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳು ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದು New Zealand, Philippines, USA, Japan, Peru ಮೊದಲಾದವುಗಳನ್ನು ಒಳಗೊಂಡಿದೆ. ಮೆಡಿಟೇರಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ, ಭಾರತದ ಹಿಮಾಲಯ ಪರ್ವತ ಪ್ರದೇಶ. ಪ್ರಶ್ನೆ 9. ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ 3 ಮುಖ್ಯ ವಿಧಗಳನ್ನು ತಿಳಿಸಿ. ಉತ್ತರ ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು. ಶಿಥಿಲೀಕರಣ ವಿಧಗಳೆಂದರೆ ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ. ಪ್ರಶ್ನೆ 10. ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಸ್ವರೂಪಗಳನ್ನು ಹೆಸರಿಸಿ. ಉತ್ತರ 1. ಮೇಲ್ಕಣಿವೆ. ಇದರಲ್ಲಿ ವಿ ಆಕಾರದ ಕಣಿವೆಗಳು, ಕಂದರಗಳು, ಕುಪ್ಪಕುಳಿಗಳು, ಜಲಪಾತಗಳು. 2. ಮಧ್ಯ ಕಣಿವೆ, ಮೆಕ್ಕಲು ಬೀಸಣಿಕೆ, ನದಿಯ ತಿರುವುಗಳು. 3. ಕೆಳ ಕಣಿವೆ, ಪ್ರವಾಹ ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ, ಮುಖಜ ಭೂಮಿ ಮೊದಲಾದ ಭೂ ಸ್ವರೂಪಗಳು ನಿರ್ಮಿತವಾಗುತ್ತವೆ. ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಸೀಮಾ ಸಾಗರಿಕ ವಲಯದ ಮೇಲ್ಪದರು, ಮರಳುಗಲ್ಲು, ಕಣಶಿಲೆ, ಹೊರಕೇಂದ್ರ ಭೂಕಂಪ, ಬಿಸಿ ನೀರು ಬುಗ್ಗೆ ಅಂತರ್ಜಲ, ಲೋಯಸ್ ಹಳದಿ ಮಣ್ಣು. ಈ ಕೆಳಗಿನವುಗಳನ್ನು ಅರ್ಥೈಸಿ. ಜಲಶಿಲೆಗಳು. ಜಲಶಿಲೆಗಳು ಸಾಮಾನ್ಯವಾಗಿ ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗಿರುವುದರಿಂದ ಇವುಗಳನ್ನು ಜಲಶಿಲೆಗಳೆಂದು ಕರೆಯುವರು. 17. ಪೆಸಿಫಿಕ್ ಅಗ್ನಿವೃತ್ತ. ಪೆಸಿಫಿಕ್ ಸಾಗರ ಕರಾವಳಿ ತೀರಗಳ ಜ್ವಾಲಾಮುಖಿಗಳನ್ನು ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು. 18. ಭೌತಿಕ ಶಿಥಿಲೀಕರಣ. ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಗಳಾಗದೆ ಒಡೆದು ಚೂರಾಗಿ ಮತ್ತು ಕ್ಷೀಣಿಸುವ ಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಎನ್ನುವರು. 19. ಶಿಲಾ ನಿಚಯಗಳು.
ಹಿಮ ನದಿಯಿಂದ ಸಂಚಯನ ಕಾರ್ಯದಿಂದ ನಿರ್ಮಿತವಾಗುವ ಮುಖ್ಯ ಭೂಸ್ವರೂಪಗಳೆಂದರೆ ಶಿಲಾನಿಚಯಗಳು. 20. ಇಂಗಾಲಾಧಿಕ್ಯ ಶಿಲೆಗಳು. ಜೀವಾವಶೇಷಗಳಾದ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಕಲ್ಲಿದ್ದಲು. 21. ಸುನಾಮಿ. ಸಮುದ್ರ ಮತ್ತು ಸಾಗರ ತಳದಲ್ಲಿ ಉಂಟಾಗುವ ಭೂಕಂಪಗಳಿಂದ ಸಾಗರದಲ್ಲಿ ಅತಿ ಎತ್ತರವಾದ ಭೀಕರ ಅಲೆಗಳು ತೀರ ಪ್ರದೇಶಕ್ಕೆ ಅಪ್ಪಳಿಸುತ್ತದೆ. ಇದನ್ನೇ ಸುನಾಮಿ ಎನ್ನುವರು. 22. ಭೂಖಂಡ ಹಿಮನದಿ. ಪರ್ವತದ ಅತಿ ಎತ್ತರ ಭಾಗಗಳಲ್ಲಿ ಮತ್ತು ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆಯ ಅಗಾಧವಾದ ಹಿಮರಾಶಿಯು ಭೂಖಂಡ ಹಿಮನದಿ. 23. ಬಿಸಿನೀರ ಚಿಲುಮೆ. ಈ ಚಿಲುಮೆಗಳಲ್ಲಿ ಬಿಸಿನೀರು ನೀರಾವಿಯೊಡನೆ ಆಗಿಂದಾಗ್ಗೆ ಸಾಕಷ್ಟು ಎತ್ತರದವರೆಗೆ ಚಿಮ್ಮುವುದು. ಉದಾಹರಣೆಗೆ USAಯಲ್ಲಿರುವ ಓಲ್ಡ್ ಫೇತ್ಫುಲ್ ಗೇಸರ್. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ.